ಹ್ಞೂ ಹ್ಞೂ
ಈ ಗಿಡ ನಮ್ಮಲ್ಲಿ ಉಪ್ಪಳಿಗೆ ಅಂತ ಹೇಳ್ತಾರೆ. ನಮ್ಮ ಉಡುಪಿ ಭಾಷೆಯಲ್ಲಿ ಸಾಮಾನ್ಯ ಉಪ್ಪಳಿಗೆ ಮರ.
ಹಾಂ ಹಾಂ ಮರ ಇದಕ್ಕೆ ಚಂದಕ್ಲು ಚಂದಕ್ಲು ಇಲ್ಲೆಲ್ಲ ಇದೆ, ಸಾಕಷ್ಟಿದೆ ಗಿಡ.
ಇದು ದೊಡ್ಡ ಮರ ಆಗ್ತದೆ. ನಿಮ್ಮಲ್ಲಿ ಏನು ಹೇಳ್ತಾರೆ ಇದಕ್ಕೆ? ಹಾಂ, ಹೌದಾ, ನೋಡೋಣ ಹೇಳಿ.
ಇದೆ ಇದೆ ಇದು ಇದು ಚಂದಕ್ಕಲು ಗಿಡ, ಚಂದಕ್ಕಲು.
ಹ್ಞೂ ಹಾಂ, ಇದು ಇದಕ್ಕೆ ಏನು ಹೇಳ್ತೀರಿ ಏನು ಹೇಳ್ತೀರಿ? ಚಂದಕ್ಲಿ ಗಿಡ.
ಹಾಂ, ಚಂದಕ್ಕಲು ಗಿಡ ಅಂತೇಳಿ ಇದು ಅಂದರೆ ಈ ಮುಂಚೆಲ್ಲವ ಪುಸ್ತಕ ಗಮ್ ಬರಲಾಗಿತ್ತಲ್ಲ, ಇದನ್ನು ಕಟ್ ಮಾಡಿದರೆ ಒಂದು ರೀತಿ ಮೇಣ ಬರುತ್ತೆ.
ಹಾಂ, ಇದು ಏನಕ್ಕೆ ಬಳಸ್ಕೊಳ್ತೀರಿ ನೀವು? ಹಾಂ, ಹೌದು. ಹಾಂ ಹಾಂ, ಇದನ್ನು ಕಟ್ ಮಾಡಿದರೆ ಒಂದು ರೀತಿ ಮ್ಯಾನ ಬರುತ್ತೆ.
ಆ ಹಾಂ ಮೇಣ ಬರುತ್ತೆ.
ಹಾಂ ಹಾಂ
ಆ ಮೇಣವನ್ನು ಅಂಟಿಸಿಬಿಟ್ರೆ ಪುಸ್ತಕ ಗಮ್ಮು ಗಮ್ ಈಗಿನ ಕರಡಿಗೆ ಗಮ್ ಬರುತ್ತಲ್ಲ, ಅದು ಅದರಾಗಿ ಹಾಂ ಹಾಂ ಕೆಂಪು ಗಮ್ಮಾಗಿ ಬರುತ್ತೆ ಇದರಲ್ಲಿ.
ಹಾಂ ಹಾಂ ಅಲ್ಲ, ಹಾಂ ಹಾಂ, ಅದು ಅದಕ್ಕಿಂತ ಇದು ಒಳ್ಳೆಯದು. ಹಾಂ, ಮತ್ತು ಬೇರೆ ಇದರ ಎಲೆಯನ್ನು ಯಾವುದಕ್ಕಾದರೂ ಆಹಾರಕ್ಕಾಗಿ ನೀವು ನಮ್ಮಲ್ಲಿ ಕಡುಬು ಮಾಡ್ತಾರೆ, ಎಲೆಯಿಂದ ಕಡುಬು ಮಾಡ್ತಾರೆ ಇದರಿಂದ.
ಇಲ್ಲ ಯಾವುದಕ್ಕೆ ಮಾಡಲ್ಲ, ಇಲ್ಲ ಇಲ್ಲ ಅಂದರೆ ಕೆಳಗಡೆ. ಹ್ಞೂ
ಈ ಉಪ್ಪಳಿಗೆ ಎಲೆ ಇದೆಯಲ್ಲ, ಇದರಿಂದ ಕಡುಬು ಮಾಡ್ತಾರೆ, ಒಳ್ಳೆ ರುಚಿ ಕಡುಬು,
ಹಾಂ ಇದು ನಮ್ಮಲ್ಲಿ ಹಾಂ ಈ ಇದೆಲ್ಲ ಮಾಡಿದಾಗ ಅಂತೇಳಿ ನಮ್ಮಲ್ಲಿ ಹಲಸಿ ಹಲಸಿನ ಎಲ್ಲಿಂದ ಮಾಡ್ತಾರಲ್ಲ ಆ ಇದು ನಮ್ಮಲ್ಲಿ ಆ ಇದಕ್ಕೆ ಉಪಯೋಗ ಮಾಡಲ್ಲ, ಮಾಡಿಲ್ಲ.
ಎಲೆ ಕಡುಬು. ಹಾಂ, ಅದೇ ರೀತಿ ಇದರಲ್ಲಿ ಕಡುಬು ಮಾಡ್ತಾರೆ. ಹಾಂ, ನಮ್ಮಲ್ಲಿ ಮಾಡ್ತಾರೆ. ಹೌದು ಹೌದು.
ಇಲ್ಲಿ ಬಂದರೆ ಚಂದ್ರಯಾನ ಮಾಡ್ದಂಗೆ ಆಯ್ತು ಅವ್ರಿಗೆ.
ಹಾಂ
ಚಂದ್ರಯಾನ ಮಾಡ್ದಂಗೆ ಆಯ್ತು ಇಲ್ಲಿ ಬಂದರೆ.
ಹಾಂ ಹಾಂ. ಓ, ನೀವು ಅಲ್ಲಿಗೆ ಹೋದ್ರಾ? ಓಹೋ, ಎಲ್ಲಿದ್ದೀರಿ? ಅಲ್ಲಿದ್ದೀರಿ.
ಚಂದ್ರಯಾನ.
ಚಂದ್ರಯಾನವೇ ಇದು?
ನಿಧಾನ ನಿಧಾನ.
ಓಕೆ. ಹಾಂ
ಇದು ಒಂದು ಹೈಟ್ ಪ್ಲೇಸ್ ಇದು.
ಹಾಂ
ಆ ಕಡೆ ಹೋದ್ರೆ ಇನ್ನೂ ಹೈಟ್ ಇದೆ ಫುಲ್ಲು. ಈ ಕಡೆ ಲೈನಿಗೆ ಹೋದರೆ ಇದರ ಎರಡು ಫುಟ್ ಹೈಟ್ ಇದೆ.
ಹ್ಞೂ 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 ಹಾಂ
ನಾವು ನಿಂತರೆ ಉಸಿರು ಕಟ್ಟತ್ತೆ, ಗಾಳಿ
ಹಾಂ, ಆಕ್ಸಿಜನ್ ಕಡಿಮೆ ಇದೆ.
ಗಾಳಿ ಗುಡ್ಡ ಅಂತ.
ಹಾಂ, ಸಿದ್ದಾಪುರ ಭುವನಗಿರಿ ಎಲ್ಲ ಕಾಣುತ್ತೆ ನೋಡ್ರಿ ಅಲ್ಲಿ.
ಹೌದಲ್ಲ?
ಭುವನಗಿರಿ ಯಾವ್ದು ಗೊತ್ತಾಯ್ತು ಸರ್?
ಭುವನಗಿರಿ ಕನ್ನಡ ಭುವನೇಶ್ವರಿ ದೇವಸ್ಥಾನ.
ಹಾಂ,
ಕರ್ನಾಟಕದ ಇಂಡಿಯಾದಲ್ಲೇ ಮೊದಲ ಕ ಇದು ಭುವನೇಶ್ವರಿ ದೇವಸ್ಥಾನ ಭುವನಗಿರಿ.
ಹೌದಾ?
ಇಲ್ಲಿಂದ ಪ್ರತಿ ವರ್ಷ ಕನ್ನಡ
ಹಾಂ,
ಇದು ಇದು ಒಂದು ಜಾತಿಯ
ರಾಜ್ಯೋತ್ಸವಕ್ಕೆ ದೀಪ ಬೆಳಗಿಸ್ಕೊಂಡು ಇಲ್ಲಿಂದ ತಗೊಂಡು ಹೋಗ್ತಾರೆ.
ಹೌದಾ?
ಇದು ಒಂದು ಜಾತಿಯ ಇದ್ರ ಗಿಡ, ಔಷಧಿ ಗಿಡ ಏನು ಗೊತ್ತಾ?
ಹಾಂ ಹಾಂ ಹಾಂ.
ಇದಕ್ಕೆ ಬಾಳಂತಿ ಹಸ್ತ ಅಂತಾರೆ, ಹಸ್ತ ಅಂತೇಳಿ.
ಬಾಣಂತಿ, ಬಾಣಂತಿ ಹಸ್ತ.
ಹಾಂ, ಅಂದರೆ ನೋಡಿ ಐದು ಬೆರಳು ಟೈಪ್ ಮಾಡಿ ಬೆರಳು ಟೈಪ್ ಇದೆ ನೋಡ್ರಿ.
ಹೌದಾ, ಈ ಬೆರಳು ಥರ ಇದೆ. ಹೌದು ಹೌದು.
ಇದು ದೊಡ್ಡ ಅಂದರೆ ಈ ಮಕ್ಕಳಿಗೆ ಈ ಎಂಥದ್ದು
ಹ್ಞೂ,
ಹುಲಿ
ಅಲ್ಲ, ಅದೆಂಥದ್ದು ಎಂತ ತಡಿ ಹೇಳ್ತೆ, ಚೆವಿ ಅಲ್ಲ, ಈ ಇದ್ರ ದೋಷ ಇರುತ್ತಲ್ಲ, ಯಂತ್ರ ಎಲ್ಲ ಮಾಡ್ತಾರಲ್ಲ, ಹಾಂ
ಚವಿ
ಬಾಲಗ್ರಹ ಪೀಡೆ,
ಬಾಲಗ್ರಹ ಕರೆಕ್ಟ್.
ಬಾಲಗ್ರಹ.
ಬಾಲಗ್ರಹ ಪೀಡೆ ಅಂತ ಹೇಳ್ತಾರೆ.
ಹಾಂ ಹಾಂ ಅದಕ್ಕೆ ಇದನ್ನು ಕಟ್ ಮಾಡ್ತಾರೆ.
ಹಾಂ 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 ಹ್ಞೂ
ಇದು ಹೇಗೆ ಗೊತ್ತಾ, ಇದು ಈ ಟೈಪ್ ಇರುತ್ತೆ ಇದು ಗಿಡ. ಇದು
ಹಾವ್ರನ್ನ ಏನೋ ತಿಂದಿ ತಿಂತಾ ಇದೆ ನೋಡಿ ಸರ್.
ಹ್ಞೂ ಹಾಂ, ಹೌದು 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 ಹೌದು.
ಇಲ್ಲಿ ನೋಡಿ, ಇದು ಹಿಸಿದ್ಬಿಟ್ರೆ ಈ ಥರ ಹಿಸಿದ್ರೆ
ಹಾಂ
ಹ್ಮ್
ಇದರಲ್ಲಿ ಐದು ಬೆರಳು ಮಾಡ್ತಾರೆ ಕಡೆಗೆ ಅದನ್ನು. ಈ ಬಾಕಿದನ್ನು ಕಟ್ ಮಾಡಿ, ಅಂದರೆ ನಂಬಿಕೆ ಇದೆ ಆ ಟೈಪ್ ಇದೆ ನಂಬಿಕೆ.
ಹಾಂ ಹಾಂ, ಹೌದು ಹೌದೌದು, ಇಲ್ಲಿ ಹಾಂ ಹಾಂ, ಕರೆಕ್ಟ್ ಸರ್ ಅದು. ಹಾಂ, ಅದನ್ನು ಮಾಡಿ.
ಇದನ್ನು ಹ್ಞೂ ಈ ಐದು ಬೆರಳನ್ನು ಕ ಇಟ್ಟು ಅದನ್ನು ಕೊರಳಿಗೆ ಕಟ್ತಾರೆ ಅದನ್ನು ಮಗುವಿನ ಕೊರಳಿಗೆ.
ಹಾಂ, ಐದು ಬೆರಳು ಮಾಡ್ತಾರೆ. ಹಾಂ, ಮಗುವಿಗೆ. ಹಾಂ, ಅದು ಆ ರೀತಿ ಕಟ್ಟಿದರೆ ಹಾಂ, ಹೌದೌದು, ಬಾಲಗ್ರಹ ಪೀಡೆ ಎಲ್ಲ ಅದು ನಿವಾರಣೆ ಆಗ್ತದೆ ಇದರಿಂದ ಅಂತೇಳಿ.
ಅದೇ ಮುಟು ಮುಟು ದೋಷ ಅಂತಾರಲ್ಲ, ಮುಟು ದೋಷ ಹೇಳಿ ಸಣ್ಣ ಮಕ್ಕಳಿಗೆ. ಹಾಂ ಹಾಂ ಹೌದೌದು. ಇದರಿಂದ ಇದು ಹೀಗೆ ಮಾಡಿ ಕಟ್ ಮಾಡಿ ಕಟ್ತಾರೆ.
ಓಹೋ ಹೋ ಹ್ಞೂ,
ಕರೆಕ್ಟ್ ಐದು ಬೆರಳು ಬರುತ್ತೆ ನೋಡ್ರಿ.
ಐದು ಬೆರಳು ಬರ್ತದೆ.
ಹಾಂ, ಬಾಳಂತಿ.
ಹಾಂ, ಈಗ ನೋಡುವಾಗಲೂ ಹಾಗೇ ಇದೆ ನೋಡಿ, ಐದು ಬೆರಳಿನ ಥರನೇ ಇದೆ ಅಲ್ವಾ?
ಹಾಂ, ಈಗ ಉಳಿದಿದ್ದನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿಬಿಟ್ರೆ
ಹಾಂ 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 ಹಾಂ,
ಹಸ್ತ ಅಂದರೆ ಹಸ್ತನೇ ನೋಡಿ ಪಕ್ಕ.
ಹೌದು.
ಹ್ಞೂ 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 ಅದನ್ನು ಸ್ವಲ್ಪ ಹಿಂದ್ಗಡೆಯಿಂದ ತೋರಿಸಿ.
ಹ್ಞೂ ಈ ಟೈಪು. ಹ್ಞೂ
ಓಕೆ. ಹ್ಞೂ ಹೌದು.
ಹ್ಞೂ ಇದೆ, ಇದು ದೊಡ್ಡ ಬರ್ತಲ್ಲ ಮಧ್ಯದ ಬೆರಳು.
ಹ್ಞೂ ಹೌದು ಹೌದು, ಹಾಗೆ ಇರ್ತದೆ ನೋಡಿ.
ಹ್ಞೂ
ಸಣ್ಣ ಇರುವಾಗ ಇದನ್ನು ಹುಲಿ ಉಗುರು ಅಂತ ಕೈಗೆ ಬೆರಳಲ್ಲಿ ಹಾಕೊಂಡು ಆಟ ಆಡುತ್ತೆ.
ಹೌದಾ? ಹಾಂ ಹಾಂ ಹಾಂ
ಇದಲ್ಲ, ಇಲ್ಲ.
ಬೆರಳಲ್ಲಿ ಹಾಕೊಳ್ಳೋದು ಇದು ಇದೆ ಸಣ್ಣಗಿರುವಾಗ ಹಿಂಗೆ ತೆಗಿಯೋದು,
ಹಾಂ ಹಾಂ ಹಾಂ
ಹಾಂ
ಇಲ್ಲಿ ಹಾಕೊಳ್ಳೋದು. ಮತ್ತೊಂದು ಬರ್ತಿತ್ತು ಕೆಂಪು ಕಲರ್, ಅದೆಂಥದ್ದು
ಹಾಂ ಕೆಂಪು. ಹಾಂ, ಅದು ಅದು ಬೇರೆ,
ಹಾಂ ಹಾಂ
ಅದು ಬೇರೆ.
ಅದು ಬೇರೆ.
ಇದು ಕೈಗೆ ಬೆರಳಿಗೆ ಹಾಕೊಂಡು ಆಟ ಆಡೋದು ಹುಲಿ ಉಗುರು ಅಂತ.
ಓಹೋ ಹೋ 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 ಹ್ಞೂ
ಚೆನ್ನಾಗಿದೆ ಅಲ್ವಾ? ಅಷ್ಟು ಮಾಡಿ ಬರ್ತದೆ ಇನ್ನು ಸದ್ಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನನ್ನಷ್ಟು ಸ್ಪೀಡ್ ಬರ್ತೀರ ಈಗ.
ಅದು ಕಾಡು ಕಾಳು ಮೆಣಸು ಅಲ್ಲ?
ಇದೆ
ಹಾಂ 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 ಇಲ್ಲಿದೆ ಕಾಡು ಕಾಳು ಮೆಣಸು.
ಈ ಟೈಪ್ ಬರುತ್ತೆ ನೋಡಿ. ಹಾಂ, ಕಾಡು ಕಾಳು ಮೆಣಸು.
ಓಹೋ ಹೋ ಹೋ
ಇದು ರೇಟ್ ಚೆನ್ನಾಗಿದೆ ಇದಕ್ಕೂ.
ಹೌದಲ್ವಾ?
ನೀವೇ ತಿಂದು ನೋಡಿ ಖಾರ ಹೇಗಿರತ್ತೆ ಅಂತ.
ಹಾಂ ನೋಡೋಣ.
ಈಗ ಎಳತಿದೆ ಐತೆ ಸ್ವಲ್ಪ, ಬೆಳವಣಿಗೆ ಆಗಿಲ್ಲ.
ಹ್ಞೂ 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 ಹ್ಞೂ
ಇದು ಬೆಳವಣಿಗೆ ಆಗಿಲ್ಲ ಇನ್ನೂ.
ನನಗಿಷ್ಟು ಸಾಕು ಸರ್ ಬೆಳವಣಿಗೆ.
ಸಾಕಲ್ಲ?
ಹಾಂ,
ಹೌದಾ?
ಖಾರ ಉಂಟಿದು.
ಈ ಬಳ್ಳಿ ಗೊತ್ತಾ?
ಆಹಾ, ಇದೊಂದು ಬಳ್ಳಿ ಯಾವ ಸರ್ ಇದು? ಭಾಳ ಚಂದ ಇದೆ ಹೂವು.
ಇದು ನಾವು ಹೂ, ಇದು ಕಾಯಿ ಇದೆ, ಹಣ್ಣು ಹಣ್ಣು ಇದೆ, ಹಣ್ಣು ಕಾಯಿ ಹಣ್ಣು
ಹ್ಞೂ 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 ಹೌದು, ಖಾರ ಇದೆ, ಖಾರ.
ಇದು ಎಲ್ಲದೂ ಇದೆ, ಹೂವು ಇದೆ, ಹಣ್ಣು ಇದೆ, ಎಲ್ಲದೂ ಇದೆ ಅದರಲ್ಲಿ.
ಹಾಂ, ಹಿಂದ್ಗಡೆ ಬಣ್ಣ ಬೇರೆ ಇದೆ.
ಇದು ನಾವು ಭೂಮಿ ಪೂಜೆ ಮಾಡ್ತೀವಲ್ಲ, ಭೂಮಿ ಹುಣ್ಣಿಮೆ, ಆ ಹುಣ್ಣಿಮೆಗೆ ಇದನ್ನು ಬಲಿಯಾಗಿ ಈ ಸೊಪ್ಪನ್ನು ಇದು ಮಾಡ್ತೀವಿ, ಬಲಿ ಕೊಡ್ತೀವಿ.
ಹಾಂ ಹಾಂ ಹೌದು ಹೌದು ಹೌದು. ಹಾಂ, ಯೂಸ್ ಹಾಂ ಬಳಕೆ ಮಾಡ್ಕೊಳ್ತೀರಿ.
ಅದು ಅದು ಹೇಳೋದು ಒಳ್ಳೆಯದು ಸರ್. ಅದೇನು ಎಂಥದ್ದು?
ಅಚ್ಚಂಬ್ರ ಸೊಪ್ಪು ಹೇಳಿ ಇದ್ರ ಹೆಸರು
ಹಾ.
ಏನು?
ಅಚ್ಚಂಬ್ರ ಸೊಪ್ಪು.
ಅಚ್ಚಂಬ್ರು ಸೊಪ್ಪು.
ಹಾಂ, ಇದ್ರ ಬಳ್ಳಿಯನ್ನು ಕೊಚ್ಚಿ ಅನ್ನ ಅಂದರೆ ಚರು ಮಾಡ್ಕೊಂಡು, ಅನ್ನದ ಚರು ಮಾಡಿ ಅದಕ್ಕೆ ಮಿಕ್ಸ್ ಮಾಡಿ ತೋಟಕ್ಕೆ ಬಲಿ ಹಾಕ್ತೀವಿ ಇದನ್ನು.
ಹ್ಞೂ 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 ಹಾಂ ಹೌದು, ಚೆರು ಮಾಡಿ. ಹ್ಞೂ ಓಹೋ ಹೋ ಹೋ ಇದು ಏನು ವಿಶೇಷ ಆ- ಆ ಲೆಕ್ಕದಲ್ಲಿ? ಏನು ಔಷಧಿ ಗುಣ ಇದೆಯಾ ಅಥವಾ?
ಅಂದರೆ ಅದು ಒಟ್ಟು ಅದಕ್ಕೊಂದು ಈ ಕೆಂಪು ಇದ್ದಿದ್ದಕ್ಕಾಗಿ ಅಥವಾ ಈ ಮ ಬಾಕಿಯವರೆಲ್ಲ ಈ ಕಾ ಮಾಂಸವನ್ನು ಬಲಿ ಕೊಡ್ತಾರಲ್ಲ,
ಹಾಂ, ಅದಕ್ಕೆ ಸಂಬಂಧಪಟ್ಟು ಆಗಿರ್ಬೋದು.
ಆ ಉದ್ದೇಶನೂ ಇರಬಹುದು.
ಹೌದು ಹೌದು ಹೌದಲ್ಲ.
ಅಂದರೆ ಕೆಂಪೆಲ್ಲ ಇರುತ್ತಲ್ಲ, ಆ ರೀತಿ ಒಂದು ರಕ್ತ ಇದು ಮಾಡ್ತಾರಲ್ಲ, ಹಾಂ, ಆ ರೀತಿಯಲ್ಲಿ ನಾವು ನಮ್ಮ ಹವ್ಯಕರ ಇದರಲ್ಲಿ ಈ ಒಂದು ಚಾಲ್ತಿಲಿ ಬಂದಿರ್ಬೋದು ನನ್ನ ಊಹೆ.
ಹೌದು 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 ಹೌದು, ರಕ್ತಾಹಾರ ಮಾಡ್ತಾರಲ್ಲ, ಹಾಂ, ಅದರಲ್ಲಿ ಒಂದು ಕರೆಕ್ಟ್.